Hi hello, welcome to my channel. ಈ ಒಂದು ಕತೆ ತುಂಬ ಇಂಟ್ರೆಸ್ಟಿಂಗ್ ಆಗಿದೆ, ಸ್ವಲ್ಪನೂ ಸ್ಕಿಪ್ ಮಾಡದೆ ನೋಡಿ. ಪವಿತ್ರ ಬಂಧ. ಬಟ್ಟೆ ಬರೆ ಏನು ಬೇಡ ಸಂಧ್ಯಾ, ಆದಷ್ಟು ಬೇಗ ನಾವು ಯಾವಾಗಲೂ ಮೀಟ್ ಆಗೋ ಪಾರ್ಕ್ ಹತ್ತಿರ ಬಾ, ನಾನು ಅಲ್ಲಿಯೇ ಇರುತ್ತೇನೆ ಎಂದು ಫೋನ್ ಮಾಡಿ ಹೇಳಿದ್ದ ಅಶೋಕ್ ಅಲ್ಲಿ ಇರಲಿಲ್ಲ. ಹರಸಾಹಸ ಮಾಡಿ ಮನೆಯವರೆಲ್ಲರ ಕಣ್ಣು ತಪ್ಪಿಸಿ ಆ ಪಾರ್ಕ್ ಹತ್ತಿರ ಬಂದು ಅಶೋಕ್ಗೋಸ್ಕರ ಕಾಯುತ್ತಾ ಕುಳಿತಿದ್ದ ನಾನು ತುಂಬಾನೇ ಗೊಂದಲದಲ್ಲಿದ್ದೆ. ನಾನು ಮಾಡುತ್ತಿರುವುದು ಸರಿಯೋ ತಪ್ಪೋ ಏನೊಂದು ತಿಳಿಯುತ್ತಿರಲಿಲ್ಲ ನನಗೆ. ಹೊಸದಾಗಿ ಮದುವೆಯಾದ ಹೆಣ್ಣು ಕಣಮ್ಮ ನೀನು, ಹೀಗೆಲ್ಲ ಹೊರಗಡೆ ಜಾಸ್ತಿ ತಿರುಗಾಡಬಾರದು, ಅದು ಏನು ಕೆಲಸನೋ ಏನೋ ನಿಂದು, ಮುಗಿಸಿಕೊಂಡು ಬೇಗ ಬಂದ್ಬಿಡು ಅನ್ನುವ ನನ್ನ ಅತ್ತೆಯ ಮಾತುಗಳು ಕಿವಿಗಳಲ್ಲಿ ಗುಯ್ಗುಡುತ್ತಿದ್ದರೂ ಅವುಗಳ ಬಗ್ಗೆ ಯೋಚಿಸುವ ಸಮಯ ಅದಾಗಿರಲಿಲ್ಲ. ಎಲ್ಲವನ್ನೂ ಎಲ್ಲರನ್ನೂ ತೊರೆದು ಹೊರಟಿರುವಾಗ ಅವರ ಬಗ್ಗೆ ನಾನೇಕೆ ಯೋಚಿಸಲಿ ಅನ್ನುವ ಮೊಂಡುವಾದ ಒಂದು ಮನದಲ್ಲಿ ಕಾಲ್ಗೆದರಿ ಕುಣಿಯುತ್ತಿತ್ತು. ಆದರೂ ಸ್ವಂತ ತಮ್ಮ ಮಗಳಂತೆ ನೋಡಿಕೊಳ್ಳುತ್ತಿದ್ದ ನನ್ನ ಅತ್ತೆ ಮಾವ ಮತ್ತು ನನ್ನ ಗಂಡನಿಗೆ ಮೋಸ ಮಾಡಿ ಅಶೋಕ್ನ ಜೊತೆಗೆ ಹೊರಟಿದ್ದೆ ಅಂದು ನಾನು. ತಪ್ಪೆಲ್ಲ ನನ್ನ ಅಪ್ಪ ಅಮ್ಮನದ್ದೇ, ಈ ಮದುವೆ ನನಗೆ ಬೇಡ ಎಂದು ಸಾವಿರ ಸಲ ಹೇಳಿ ಪರಿಪರಿಯಾಗಿ ಬೇಡಿಕೊಂಡರು ಅಪ್ಪ ಅಮ್ಮ ಅಣ್ಣ ಎಲ್ಲರೂ ಸೇರಿ ಆತ್ಮಹತ್ಯೆಯ ನಾಟಕವಾಡಿ ಕೊನೆಗೂ ನಾನು ಬೇರೊಬ್ಬರನ್ನು ಮದುವೆಯಾಗುವಂತೆ ಮಾಡಿದ್ದರು. ಮನೆಯವರೆಲ್ಲರ ಆಸೆಗಳಿಗಾಗಿ, ಸಮಾಜದಲ್ಲಿ ಅವರ ವರ್ಚಸ್ಸಿಗಾಗಿ ನನ್ನ ಪ್ರೀತಿಯನ್ನು ಬಲಿಕೊಡಬೇಕಾಯಿತು ನಾನು. ನನ್ನ ಕನಸು, ಆಸೆ, ಆಕಾಂಕ್ಷೆಗಳನ್ನು ಅರಿತು ನಮ್ಮ ಪ್ರೀತಿಯ ಆಳವನ್ನು ಸ್ವಲ್ಪ ಮಟ್ಟಿಗಾದರೂ ಅವರು ತಿಳಿದುಕೊಂಡಿದ್ದರೆ ನಾನಿವತ್ತು ಈ ರೀತಿಯಲ್ಲಿ ಬಂದು ಕುಳಿತುಕೊಳ್ಳುವ ಅವಶ್ಯಕತೆಯೇ ಇರುತ್ತಿರಲಿಲ್ಲ. ಬೇರೆ ಜಾತಿಯವನು ಅನ್ನುವುದೊಂದು ಬಿಟ್ಟರೆ ನಮ್ಮ ಪ್ರೀತಿಯನ್ನು ವಿರೋಧಿಸಲು ಅವರಿಗೆ ಯಾವುದೇ ಕಾರಣಗಳಿರಲಿಲ್ಲ. ಜಾತಿ, ಬಣ್ಣ, ರೂಪ, ವಯಸ್ಸು ಇವೆಲ್ಲವನ್ನೂ ಮೀರಿದ ಬಂಧವೇ ಪ್ರೀತಿ ಅನ್ನುವುದು ಕೂಡ ನಮ್ಮ ಮನೆಯವರು ಮರೆತು ನನ್ನನ್ನು ಅಶೋಕ್ನಿಂದ ದೂರ ಮಾಡಿದ್ದರು. ಇಷ್ಟವಿಲ್ಲದೆ ಮದುವೆಯಾದ ನಾನು ಅಶೋಕ್ನನ್ನು ಬಿಟ್ಟು ಎಷ್ಟು ದಿವಸ ಅಂತ ಹೀಗೆ ಇರಲಿ? ಅವನ ಜೊತೆಗೆ ಮದುವೆಯಾಗಿ ಹಾಗಿರಬೇಕು ಹೀಗಿರಬೇಕು ಅನ್ನುವ ಹಲವಾರು ಕನಸು ಕಂಡಿದ್ದ ನಾನು ಇವತ್ತು ಬೇರೊಬ್ಬರ ಹೆಂಡತಿ ಅನ್ನುವ ಹಣೆಪಟ್ಟಿ ಕಟ್ಟಿಕೊಂಡು ತಿರುಗಾಡುತ್ತಿದ್ದೇನೆ. ತುಂಬ ವರ್ಷಗಳಿಂದ ಒಬ್ಬರಿಗೊಬ್ಬರು ಪ್ರಾಣ ಹೋಗುವಂತೆ ಪ್ರೀತಿಸಿಕೊಂಡಿದ್ದ ನಮ್ಮ ಪ್ರೀತಿಯಲ್ಲಿ ಆ ವಿಧಿ ಈ ರೀತಿ ಆಟ ಆಡುತ್ತದೆ ಎಂದು ನಾವು ಕನಸಿನಲ್ಲಿಯೂ ಅಂದುಕೊಂಡಿರಲಿಲ್ಲ. ನಿಮ್ಮ ಮಗಳನ್ನು ನನಗೆ ಮದುವೆ ಮಾಡಿಕೊಡಿ, ರಾಣಿ ಹಾಗೆ ನೋಡಿಕೊಳ್ಳುತ್ತೇನೆ ಎಂದು ಅಶೋಕ್ ನನ್ನ ತಂದೆಯಲ್ಲಿ ಕಾಲು ಹಿಡಿದು ಬೇಡಿಕೊಂಡಿದ್ದರೂ ಅವರ ಮನ ಕರಗಲಿಲ್ಲ. ಎಲ್ಲ ರೀತಿಯಿಂದಲೂ ನಮ್ಮ ಮನೆಯವರನ್ನು ಒಪ್ಪಿಸಲು ನಾವಿಬ್ಬರೂ ತುಂಬಾನೇ ಪ್ರಯತ್ನಿಸಿದರೂ ಅದು ಆಗಲಿಲ್ಲ.
ಅವರಿಗೆ ನಮ್ಮ ಪ್ರೀತಿಗಿಂತ ಅವರ ಜಾತಿಯೇ ಮುಖ್ಯವಾಗಿತ್ತು. ಅಲ್ಲಿ ಇಲ್ಲಿ ಹುಡುಕಾಡಿ ಒಂದು ಗಂಡನ್ನು ತಂದು ತರಾತುರಿಯಲ್ಲಿ ನನ್ನ ಮದುವೆಯನ್ನು ಮಾಡಿಯೇ ಬಿಟ್ಟಿದ್ದರು. ಈ ಮದುವೆಗೆ ನಿಮ್ಮ ಸಂಪೂರ್ಣ ಒಪ್ಪಿಗೆ ಇದೆಯಾ ಸಂಧ್ಯಾ ಅವರೇ ಎಂದು ತಾಳಿ ಕಟ್ಟುವವನು ನನಗೆ ಕೇಳುತ್ತಿದ್ದರೆ ಅಪ್ಪ ಅಮ್ಮನ ಆತ್ಮಹತ್ಯೆಯ ನಾಟಕದಿಂದಾಗಿ ಒಪ್ಪಿಗೆ ಇಲ್ಲ ಅನ್ನುವ ಮಾತುಗಳನ್ನು ಹೇಳಲು ನನ್ನ ನಾಲಿಗೆ ಹಿಂಜರಿದಿತ್ತು ಅಂದು. ಮನಸ್ಸಿಲ್ಲದ ಮನಸ್ಸಿನಿಂದ ಮದುವೆಯಾಗಿ ಗಂಡನ ಮನೆಗೆ ಬಂದರೂ ನಾನು ಬಂದ ಮನೆಯಲ್ಲಿ ನನಗೆ ಯಾವುದೇ ಕೊರತೆ ಇರಲಿಲ್ಲ. ಕೈಗೊಂದು ಕಾಲಿಗೊಂದು ಆಳುಗಳ ಜೊತೆ ಓಡಾಡಲು ಹತ್ತಾರು ಕಾರುಗಳು. ಮದುವೆಯಾಗಿದ್ದವನಿಂದ ಪರಿಪೂರ್ಣ ಪ್ರೀತಿ ಮತ್ತು ಕಾಳಜಿ ದೊರೆಯುತ್ತಿದ್ದರೆ ಅತ್ತೆ, ಮಾವ, ಮೈದುನ ಮತ್ತು ನಾದಿನಿಯರ ಪ್ರೀತಿ ಮಮತೆ ಎಲ್ಲವನ್ನೂ ಮರೆಸುವಂತಿತ್ತು. ಒಂದು ವೇಳೆ ನಾನು ಅಶೋಕ್ ಜೊತೆಯಲ್ಲಿ ಮದುವೆಯಾಗಿದ್ದರೂ ನನಗೆ ಈ ರೀತಿಯ ಪ್ರೀತಿ ಕಾಳಜಿ ದೊರೆಯುತ್ತಿರಲಿಲ್ಲವೇನೋ. ಮನೆಗೆ ಬಂದವರೆಲ್ಲರೂ ಈ ಮನೆಗೆ ಸೊಸೆಯಾಗಿ ಬಂದಿದ್ದಕ್ಕೆ ಪುಣ್ಯ ಮಾಡಿದ್ದೀಯಾ ಕಣಮ್ಮ ಎಂದು ಹೇಳುವ ಮಾತುಗಳು ನನಗೆ ಖುಷಿ ಕೊಟ್ಟರು. ಮನಸ್ಸೊಪ್ಪನಿಗೆ ನೀಡಿ ಮೈಯೊಪ್ಪನಿಗೆ ನೀಡಲು ನನ್ನ ಮನ ಒಪ್ಪದಾಗಿತ್ತು. ಮದುವೆಯಾಗಿ ಮೊದಲ ರಾತ್ರಿಯಲ್ಲಿಯೇ ಏನೇನೋ ಕಾರಣ ಹೇಳಿ ಗಂಡನಿಂದ ದೂರ ಉಳಿದಿದ್ದೆ ನಾನು. ಒಂದು ಪರಿಪೂರ್ಣ ವ್ಯಕ್ತಿತ್ವ ಹೊಂದಿದ್ದ ನನಗೆ ತಾಳಿ ಕಟ್ಟಿದ್ದ ಆ ವ್ಯಕ್ತಿಯೂ ಕೂಡ ಈ ವಿಷಯದಲ್ಲಿ ಎಂದೂ ನನ್ನೊಂದಿಗೆ ಕೆಟ್ಟದಾಗಿ ನಡೆದುಕೊಂಡಿರಲಿಲ್ಲ. ತಾಳಿ ಕಟ್ಟಿದ ಹಕ್ಕಿನ ಮೇಲೆಯೋ ನನ್ನನ್ನು ಒಂದು ಬಾರಿಯೂ ಮುಟ್ಟಿರಲಿಲ್ಲ ನನ್ನ ಗಂಡ ಅನ್ನುವ ಹಣೆಪಟ್ಟಿ ಹೊಂದಿದ್ದ ಆ ವ್ಯಕ್ತಿ. ಇಷ್ಟೊಂದು ಪ್ರೀತಿ ಕಾಳಜಿ ನನಗೆ ದೊರೆಯುತ್ತಿದ್ದರೂ, ಇಷ್ಟೊಂದು ಒಳ್ಳೆಯ ಮನಸ್ಸಿನ ವ್ಯಕ್ತಿಗಳು ಸುತ್ತ ಇದ್ದರೂ ಕೂಡ ಮನ ಮಾತ್ರ ಅಶೋಕ್ನ ಪ್ರೀತಿಗಾಗಿ ಹಾತೊರೆಯುತ್ತಿತ್ತು. ಅವನ ಬಿಟ್ಟು ಬದುಕುವುದು ಕಷ್ಟವಾಗಿತ್ತು ನನಗೆ, ಅವನಿಗೂ ಕೂಡ ಅಷ್ಟೇ. ನಾನಿಲ್ಲದೆ ಹುಚ್ಚನಂತಾಗಿ ಹೋಗಿದ್ದ ಅಶೋಕ್. ಮದುವೆಯಾದ ಈ ಒಂದು ತಿಂಗಳಲ್ಲಿ ಹಲವಾರು ಬಾರಿ ಕದ್ದು ಮುಚ್ಚಿ ಅಶೋಕ್ನಿಗೆ ಮೆಸೇಜ್ ಕಾಲ್ ಮಾಡಿದ್ದೆ. ಈ ರೀತಿಯ ಬದುಕು ನನಗೆ ಬೇಡ, ಎಲ್ಲಾದರೂ ದೂರ ಕರೆದುಕೊಂಡು ಹೋಗು ಅಶೋಕ್ ಎಂದು ನಾನೇ ಹೇಳಿದ್ದೆ. ಅಂದುಕೊಂಡಂತೆಯೇ ಇಂದು ಅವನ ಜೊತೆ ಬಾಳಲು ನಿರ್ಧರಿಸಿ ಬಂದಿದ್ದೇನೆ. ಆದರೂ ಮನದಲ್ಲಿ ದುಗುಡ, ತಪ್ಪು ಮಾಡುತ್ತಿದ್ದೇನೇನೋ ಅನ್ನುವ ಭಯ. ಅಷ್ಟು ಪ್ರೀತಿಸುವ ಗಂಡ ಮತ್ತು ಒಂದು ಮುದ್ದಾದ ಕುಟುಂಬಕ್ಕೆ ದ್ರೋಹ ಮಾಡುತ್ತಿದ್ದೀನೇನೋ ಅನ್ನುವ ಭಾವನೆ. ಹೇಗೆ ಇದನ್ನೆಲ್ಲ ನಿಭಾಯಿಸಲಿ ನಾನು? ಅಶೋಕ್ನ ಪ್ರೀತಿಗೆ ಮೋಸ ಮಾಡಿ ನನಗೆ ನಾನೇ ಮೋಸ ಮಾಡಿಕೊಳ್ಳಲೆ, ಅಥವಾ ನನ್ನ ಪ್ರೀತಿಯನ್ನು ಉಳಿಸಿಕೊಳ್ಳಲು ನನ್ನ ಸ್ವಾರ್ಥಕ್ಕಾಗಿ ಎಲ್ಲರ ಬಾಳನ್ನು ನರಕ ಮಾಡಲೆ? ಒಂದು ವೇಳೆ ನಾನು ಇನ್ನೊಬ್ಬನೊಂದಿಗೆ ಓಡಿ ಹೋಗಿರುವೆನೆಂದು ತಿಳಿದರೆ ನನ್ನ ಗಂಡ, ಅತ್ತೆ, ಮಾವ ಇವರೆಲ್ಲ ಬದುಕುಳಿಯುವರೇ? ಏನೊಂದು ತಪ್ಪು ಮಾಡದೇ ಇರುವ ಇವರಿಗೆ ಇಂತಹ ಶಿಕ್ಷೆಯನ್ನು ನಾನು ಹೇಗೆ ನೀಡಲಿ? ನಾನು ಹೀಗೆ ಮಾಡಿದರೆ ಇನ್ನೂ ಜಗವನ್ನೇ ತಿಳಿಯದ ನನ್ನ ನಾದನಿ ಮತ್ತು ಮೈದುನರನ್ನು ಮದುವೆಯಾಗಲು ಯಾರು ಮುಂದೆ ಬರುತ್ತಾರೆ ಅನ್ನುವ ಹಲವಾರು ಯೋಚನೆಗಳು ತಲೆಯಲ್ಲಿ ಸುಳಿಯಲಾರಂಭಿಸಿದವು. ಆದರೂ ಬರಿಯ ತಾಳಿ ಕಟ್ಟಿದ ಸಂಬಂಧಕ್ಕಾಗಿ ನಂಗಿಷ್ಟವಿಲ್ಲದ ಬಾಳನ್ನು ಬಾಳಲು ಮನ ಒಪ್ಪಲಿಲ್ಲ. ಧೈರ್ಯ ಗಟ್ಟಿ ಮಾಡಿ ಅಶೋಕ್ನ ಬರುವಿಕೆಗಾಗಿ ಕಾದು ಕುಳಿತೆ.
ಸ್ವಲ್ಪ ಹೊತ್ತಿನಲ್ಲಿಯೇ ತನ್ನ ಕಾರಿನಲ್ಲಿ ಅಲ್ಲಿಗೆ ಬಂದ ಅಶೋಕ್ ಗಡಿಬಿಡಿಯಿಂದ ಬಾ ಸಂಧ್ಯಾ ಹೋಗೋಣ ಎಂದು ನನ್ನ ಕೈ ಹಿಡಿದು ಎಳೆದಿದ್ದ. ಅವನ ಮಾತಿಗೆ ಇದು ಯಾಕೋ ನನಗೆ ತಪ್ಪು ಅನಿಸ್ತಿದೆ ಅಶೋಕ್, ಎಲ್ಲ ಮರೆತು ಈಗ ಇರುವುದನ್ನೇ ಒಪ್ಪಿಕೊಳ್ಳೋಣ ಎಂದು ನಾನು ಹೇಳಿದ್ದೆ. ಆ ಮಾತಿಗೆ ಅದೆಲ್ಲಿಂದ ಕೋಪ ಬಂತೋ ಗೊತ್ತಿಲ್ಲ, ಅದು ಇದು ಎಂದು ನನಗೆ ಸಿಕ್ಕಾಪಟ್ಟೆ ಬೈದಿದ್ದ. ಕೊನೆಯಲ್ಲಿ ನನ್ನ ಶೀಲದ ಬಗ್ಗೆಯೂ ಅನುಮಾನ ಪಟ್ಟ ಅಶೋಕ್ ನನ್ನ ತಾಳಿಯನ್ನು ತೋರಿಸಿ, ಇದನ್ನು ಕಿತ್ತಾಕು ಸಂಧ್ಯಾ, ನೀನು ಏನಿದ್ದರೂ ನನ್ನವಳು, ಈ ತಾಳಿಗೆ ಬೆಲೆಯೇ ಇಲ್ಲ ಎಂದು ಕೂಗುತ್ತಿದ್ದ. ತಾಳಿಯನ್ನು ಕಿತ್ತೆಸೆಯಲು ಅವನು ಎಷ್ಟೇ ಹೇಳಿದರೂ ನನ್ನ ಕೈಗಳು ಮಾತ್ರ ಆ ಕೆಲಸವನ್ನು ಮಾಡಲು ಆ ಕ್ಷಣ ಹಿಂದೇಟು ಹಾಕಿದ್ದವು. ಅವನ ಮಾತಿಗೆ ಒಂದು ಗಳಿಗೆ ನಾನು ಕೈ ಎತ್ತಿ ತಾಳಿಯನ್ನು ಕಿತ್ತೆಸೆಯಲು ಹಿಡಿದುಕೊಂಡರೆ ಮರುಗಳಿಗೆಯಲ್ಲಿಯೇ ಕಣ್ಣಿಂದ ನೀರು ಸುರಿಯಲಾರಂಭಿಸಿತು. ಗುರು ಹಿರಿಯರ ಸಾನ್ನಿಧ್ಯದಲ್ಲಿ, ಮಂತ್ರಘೋಷಗಳ ಸ್ವರನಾದದಲ್ಲಿ, ಗಟ್ಟಿಮೇಳದ ಶುಭವೇಳೆಯಲ್ಲಿ ಅಗ್ನಿದೇವರ ಸಾಕ್ಷಿಯಾಗಿ ಸಪ್ತಪದಿ ತುಳಿದು ಸಾವಿರಾರು ಜನರೆದುರು ಅಕ್ಷತೆಯ ಆಶೀರ್ವಾದದಲ್ಲಿ ಏಳೇಳು ಜನ್ಮಕ್ಕೂ ನಿನ್ನ ಜೊತೆಯಾಗಿರುವೆ ಎಂದು ನನ್ನ ಕುತ್ತಿಗೆಯನ್ನು ಅಲಂಕರಿಸಿದ್ದ ಈ ತಾಳಿಯನ್ನು ನನ್ನ ಗಂಡ ಬದುಕಿರುವಾಗಲೇ ಹೇಗೆ ಕಿತ್ತಿಸಿದು ವಿಧವೆಯಾಗಲಿ ನಾನು ಅನ್ನುತ್ತಾ ಕೈಯಲ್ಲಿ ಹಿಡಿದಿದ್ದ ತಾಳಿಯನ್ನು ಕಣ್ಣಿಗೊತ್ತಿಕೊಂಡು ಮಾಡಿದ ತಪ್ಪಿಗಾಗಿ ನನ್ನ ಗಂಡನಿಗೆ ಕ್ಷಮೆ ಕೇಳುತ್ತಾ ಅಲ್ಲಿಯೇ ಕುಳಿತುಬಿಟ್ಟೆ. ಇದನ್ನೆಲ್ಲ ನೋಡಿ ಕೋಪಗೊಂಡ ಅಶೋಕ್ ನನ್ನ ಭುಜವನ್ನು ಗಟ್ಟಿಯಾಗಿ ಹಿಡಿದು ನಿಲ್ಲಿಸಿದವನೇ ಕೋಪದಿಂದ ನನ್ನ ನೋಡುತ್ತಾ ತಾಳಿಗೆ ಕೈ ಹಾಕಿಬಿಟ್ಟಿದ್ದ. ಅವನು ತಾಳಿಗೆ ಕೈ ಹಾಕಿದಾಗ ಅದೇನಾಯಿತೋ ನನಗೆ ಗೊತ್ತಿಲ್ಲ, ಪಟಾರನೆ ಅವನ ಕೆನ್ನೆಗೆ ಒಂದೇಟು ಬಾರಿಸಿದ್ದೆ. ಇದರಿಂದ ಮತ್ತೆ ಕುಪಿತಗೊಂಡ ಅವನು ನನ್ನ ತಲೆಗೆ ಕೈ ಹಾಕಿ ಜಡೆ ಹಿಡಿದು ದರದರನೆ ಎಳೆದಿದ್ದ. ನಾನು ನೆಲಕ್ಕೆ ಬಿದ್ದರೂ ಲೆಕ್ಕಿಸದೆ ನನಗೆ ಹಿಂಸೆ ನೀಡಿದ್ದ ಅಶೋಕ್. ಒಂದಷ್ಟು ಸಮಯ ನನ್ನನ್ನು ಕೆಟ್ಟದಾಗಿ ನಡೆಸಿಕೊಂಡ ಅಶೋಕ್ಗೆ ಅದೇನಾಯಿತೋ ಗೊತ್ತಿಲ್ಲ, ನಿನಗೆ ಯಾವ ಬಾಳು ಬೇಕು ನೀನೇ ನಿರ್ಧಾರ ಮಾಡು ಅನ್ನುತ್ತಾ ಅಲ್ಲಿಂದ ಹೊರಟು ಹೋಗಿದ್ದ. ಕೊನೆಗೂ ನಮ್ಮ ಪ್ರೀತಿ ಅಂದು ಸಂಪೂರ್ಣವಾಗಿ ಅಂತ್ಯ ಕಂಡಿತ್ತು. ನಮ್ಮ ಪ್ರೀತಿ ಅಂತ್ಯ ಕಂಡಿದ್ದ ಆ ಜಾಗದಿಂದ ಅಶೋಕ್ ಹೋದ ನಂತರ ಅಲ್ಲಿ ಸಂಪೂರ್ಣ ಮೌನ ಆವರಿಸಿದ್ದರೂ ನನ್ನೆದೆಯಲ್ಲಿ ಹಲವಾರು ಪ್ರಶ್ನೆಗಳ ಹಾರಾಟ ಚೀರಾಟ ಎಡೆಬಿಡದೆ ಕಾಡುತ್ತಿತ್ತು. ಇದನ್ನೆಲ್ಲ ನಾನು ಯಾಕೆ ಮಾಡಿದೆ ಅನ್ನುವುದು ನನಗೆ ಸರಿಯಾಗಿ ತಿಳಿಯುತ್ತಿರಲಿಲ್ಲ. ಅಶೋಕ್ ಜೊತೆಯಲ್ಲಿಯೇ ಬಾಳಬೇಕು ಅಂದುಕೊಂಡು ಬಂದವಳು ಅವನು ನನ್ನ ತಾಳಿಗೆ ಕೈ ಹಾಕಿದಾಗ ಬದಲಾಗಿ ಹೋಗಿದ್ದೆ ನಾನು. ಈಗ ನನಗೆ ಯಾರೂ ಬೇಡ, ನನ್ನ ಅಶೋಕ್, ಅಪ್ಪ, ಅಮ್ಮ ಇವರ್ಯಾರನ್ನೂ ಮನ ನೆನೆಯುತ್ತಿರಲಿಲ್ಲ. ನನಗೆ ನನ್ನ ಅತ್ತೆ ಬೇಕು, ಮಾವ, ಮೈದುನ, ನಾದನಿಯರು ಬೇಕು ಅನಿಸುತ್ತಿತ್ತು. ನನ್ನ ಗಂಡನಿಗೆ ನಾನು ಒಬ್ಬ ಪರಿಪೂರ್ಣ ಮಡದಿಯಾಗಿ ನನ್ನನ್ನು ನಾನು ಒಪ್ಪಿಸಿಕೊಳ್ಳಬೇಕು ಅನಿಸುತ್ತಿತ್ತು. ದುಃಖ ಉಮ್ಮಳಿಸಿ ಬಂದು ಉಕ್ಕಿ ಬರುತ್ತಿರುವ ಕಣ್ಣೀರನ್ನು ಎಷ್ಟೇ ತಡೆದುಕೊಂಡರೂ ನನ್ನಿಂದ ಅದು ಆಗುತ್ತಿರಲಿಲ್ಲ. ಅತ್ತೆ ಮಾವ ಗಂಡನ ಕಾಲನ್ನು ಹಿಡಿದು ಕ್ಷಮೆ ಕೇಳಬೇಕು ಅನ್ನಿಸುತ್ತಿತ್ತು.
ಮನೆಯ ಕಡೆಗೆ ಜೋರಾಗಿ ಹೆಜ್ಜೆ ಹಾಕತೊಡಗಿದ್ದೆ. ಪ್ರತಿ ಹೆಜ್ಜೆಗೂ ದುಃಖ ಸಂತೋಷ ಎಲ್ಲವೂ ಒಮ್ಮೆಲೆ ಉಕ್ಕಿ ಬಂದು ಸುರಿಯುತ್ತಿರುವ ಕಣ್ಣೀರು ಇನ್ನೂ ಜಾಸ್ತಿಯಾಗತೊಡಗಿತ್ತು. ಹಾಗೆ ಸುರಿದ ಕಣ್ಣೀರೆಲ್ಲವೂ ತಾಳಿಯನ್ನು ಮುತ್ತಿಕ್ಕಿ ಇಷ್ಟು ದಿವಸ ನನ್ನಿಂದ ಅದಕ್ಕಂಟಿದ್ದ ಪಾಪದ ಕೊಳೆಯನ್ನು ಸಂಪೂರ್ಣವಾಗಿ ತೊಳೆದಿದ್ದವು. ಎದೆಯೊಳಗೆ ಅಶೋಕ್ನ ಪ್ರೀತಿಯು ಉರಿದು ಬೂದಿಯಾದರೂ ಗಂಡನ ಜೊತೆಗಿನ ಹೊಸ ಬಾಂಧವ್ಯವೊಂದು ಮೆಲ್ಲನೆ ಚಿಗುರೊಡೆದಿತ್ತು. ಈ ಎಲ್ಲ ಘಟನೆಯನ್ನು ನೋಡಿ ಅರ್ಥೈಸಿಕೊಂಡಿದ್ದರೂ ಕುತ್ತಿಗೆಯಲ್ಲಿ ನೇತಾಡುತ್ತಿದ್ದ ಆ ಪವಿತ್ರ ತಾಳಿ ಮಾತ್ರ ಏನೂ ಆಗಿಲ್ಲವೆಂಬಂತೆ ನನ್ನೆದೆಯನ್ನು ಅಪ್ಪಿ ಉಯ್ಯಾಲೆ ಆಡುತ್ತಿತ್ತು. ಕೆದರಿದ ಕೂದಲು, ಅತ್ತು ಅತ್ತು ಕೆಂಪಾದ ಕಂಗಳನ್ನು ನೋಡಿ ಒಂದು ಸಲ ಹೆದರಿದ ನನ್ನ ಅತ್ತೆ ಏನೊಂದೂ ಮಾತನಾಡದೆ ನನ್ನನ್ನು ಒಳಗೆ ಕರೆದುಕೊಂಡು ಹೋಗಿದ್ದಳು. ನನ್ನ ಮೈಗಂಟಿದ ಪಾಪವನ್ನು ತಣ್ಣೀರಿನಲ್ಲಿ ತೊಳೆದು ದೇವರಿಗೆ ದೀಪ ಹಚ್ಚಿದ ನಾನು ಅತ್ತೆ ಮಾವರ ಪಾದ ಮುಟ್ಟಿ ನಮಸ್ಕರಿಸಿದ್ದೆ. ಇದನ್ನು ಕಂಡ ನನ್ನ ಅತ್ತೆ ಸಂತೋಷದಿಂದ ನನ್ನ ಆಲಂಗಿಸಿದ್ದಳು. ಹಳೆಯದೆಲ್ಲವನ್ನೂ ಮರೆತು ನನ್ನ ಗಂಡನಿಗೆ ಒಂದು ಪರಿಪೂರ್ಣ ಹೆಂಡತಿಯಾಗಿ ನಮ್ಮ ರೂಮಿನ ಒಳಗೆ ಹೋದರೆ ಅವರ ಮುಂದೆ ನಿಂತುಕೊಳ್ಳಲು ನನ್ನಿಂದ ಆಗುತ್ತಿರಲಿಲ್ಲ. ತಲೆ ತಗ್ಗಿಸಿ ನಿಂತಿದ್ದ ನನ್ನ ಗಲ್ಲವನ್ನು ಹಿಡಿದು ಮೇಲೆತ್ತಿದ್ದ ನನ್ನ ಗಂಡ, ಇಂದು ನೀನು ಸಂಪೂರ್ಣವಾಗಿ ನನ್ನ ಹೆಂಡತಿಯಾಗಿ ಬಂದಿರುವೆ ಎಂದು ನನಗೆ ಗೊತ್ತು ಸಂಧ್ಯಾ. ಆ ಒಂದು ಧೈರ್ಯದಿಂದಲೇ ಇವತ್ತು ನಿನ್ನನ್ನು ನಾನು ಮುಟ್ಟಿರುವೆ ಎಂದು ಹೇಳಿ ನಂತರದಲ್ಲಿ ಅವರು ಹೇಳಿದ ಮಾತು ಕೇಳಿ ನನ್ನ ತಲೆಯೇ ತಿರುಗಿದಂತಾಯಿತು. ನನ್ನ ಮತ್ತು ಅಶೋಕ್ನ ಪ್ರೇಮದ ವಿಷಯ ಈ ಹಿಂದೆಯೇ ಅವರಿಗೆ ತಿಳಿದಿತ್ತು. ಮದುವೆಯಾಗಿ ಒಂದೆರಡು ದಿನದಲ್ಲಿಯೇ ನನ್ನ ನಡವಳಿಕೆಯಿಂದಾಗಿ ಸಂದೇಹಪಟ್ಟ ಅವರು ನನ್ನ ಹಿಂದಿನ ದಿನಗಳೆಲ್ಲವನ್ನೂ ತಿಳಿದುಕೊಂಡಿದ್ದರು. ಇಂದು ನಾನು ಅವರೆಲ್ಲರನ್ನೂ ಬಿಟ್ಟು ಅಶೋಕ್ ಜೊತೆಗೆ ಹೋಗುವ ಯೋಜನೆ ತಿಳಿದಿದ್ದರೂ ಕೂಡ ಒಂದು ಚೂರು ಕೋಪಿಸಿಕೊಳ್ಳದೆ ನಿನ್ನ ಬಾಳು ನಿನ್ನ ಆಯ್ಕೆ ಅನ್ನುತ್ತಾ ನನ್ನ ಪಾಡಿಗೆ ನನ್ನನ್ನು ಬಿಟ್ಟಿದ್ದರಂತೆ. ಜೀವನದಲ್ಲಿ ಒಂದು ಕಪ್ಪು ಚುಕ್ಕಿಯೂ ಇಲ್ಲದ ಅವರ ಬಾಳಲ್ಲಿ ಬಂದ ಮೊದಲ ಹೆಣ್ಣು ನಾನೇ ಆಗಿದ್ದೆ. ಒಂದು ವೇಳೆ ನಾನು ತೊರೆದು ಹೋದರೆ ಕೊನೆಯ ಹೆಣ್ಣು ಕೂಡ ನಾನೇ ಆಗಿರುತ್ತಿದ್ದೆ. ಮದುವೆಯಾದ ದಿನದಿಂದ ನನ್ನನ್ನು ತಮ್ಮ ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸಿದ್ದ ಅವರು ಪ್ರತಿ ಕ್ಷಣವೂ ಕೂಡ ನನ್ನ ಒಳಿತನ್ನೇ ಬಯಸಿದ್ದರು. ಇವತ್ತು ಅಶೋಕ್ ನನ್ನನ್ನು ಹಿಂಸಿಸುತ್ತಿರುವಾಗ ಅಲ್ಲೆಲ್ಲೋ ದೂರದಲ್ಲಿ ನಿಂತು ನೋಡುತ್ತಾ ಕಣ್ಣೀರನ್ನು ಸುರಿಸುತ್ತಿದ್ದ ಅವರ ಈ ನಿಷ್ಕಲ್ಮಶ ಪ್ರೀತಿಯೇ ಇಂದು ನನ್ನನ್ನು ಪುನಃ ಅವರಲ್ಲಿಗೆ ಕರೆದು ತಂದಿತ್ತು. ನಾನು ನಿನ್ನನ್ನು ಎಲ್ಲಿಯೂ ಕಟ್ಟಿಹಾಕದೆ ನಿನ್ನ ಪಾಡಿಗೆ ನಿನ್ನನ್ನು ಬಿಟ್ಟಿದ್ದರಿಂದಲೇ ಎಲ್ಲವನ್ನೂ ಅರಿತು ಇಂದು ನೀನು ಹೊಸ ಮನುಷ್ಯಳಾಗಿ ಬಂದಿರುವೆ ಸಂಧ್ಯಾ. ಇನ್ಯಾವತ್ತೂ ನೀನು ನಮ್ಮಿಂದ ದೂರ ಹೋಗುವುದಿಲ್ಲ ಅನ್ನುವ ಸಂಪೂರ್ಣ ನಂಬಿಕೆ ನನಗಿದೆ ಎಂದು ಅವರು ಹೇಳುತ್ತಿರುವಾಗ ಕಣ್ಣಿಂದ ಜಾರಿದ ಕಣ್ಣ ಹನಿಗಳೆರಡು ಅವರ ಪಾದದ ಮೇಲೆ ಬಿದ್ದು ಕ್ಷಮಿಸು ನನ್ನೊಡೆಯನೇ ಅನ್ನುತ್ತಾ ಅವರ ಪಾದವನ್ನು ತೊಳೆದಿದ್ದವು.
ಕೊನೆಗೂ ನಾನು ಸಂಪೂರ್ಣವಾಗಿ ಅವರ ಮಡದಿಯಾಗಿ ಅವರಿಗೆ ಸಮರ್ಪಿಸಿಕೊಂಡಿದ್ದೆ. ನನ್ನಿಂದಲೇ, ನನ್ನ ಪ್ರೀತಿಯಿಂದಲೇ ನೋವುಂಡು ಅಳುತ್ತಿರುವ ಅಶೋಕ್ನ ಹೃದಯದ ಕೂಗು ಮಾತ್ರ ಇನ್ನೂ ನನಗೆ ಕೇಳುತ್ತಲೇ ಇತ್ತು. ಆ ಒಂದು ಹೃದಯದ ಖುಷಿಯ ಸಲುವಾಗಿ ಮತ್ತು ನನ್ನ ಸ್ವಾರ್ಥಕ್ಕಾಗಿ ಉಳಿದ ಹೃದಯಗಳಿಗೆ ನೋವನ್ನುಂಟು ಮಾಡದೆ, ಅವರ ಪ್ರೀತಿ ಕಾಳಜಿ ಮಮತೆಗಳಿಗೆ ದ್ರೋಹ ಬಗೆಯದೆ ನಾನು ಒಳ್ಳೆಯ ಕೆಲಸವನ್ನೇ ಮಾಡಿದ್ದೇನೆಂದು ನಿಟ್ಟುಸಿರು ಬಿಟ್ಟು ನನ್ನ ಗಂಡನ ಎದೆಯ ಮೇಲೆ ಹಾಗೆಯೇ ಒರಗಿ ಕಣ್ಮುಚ್ಚಿಕೊಂಡು ನಿದ್ದೆಗೆ ಜಾರಿದೆ. ಯಾರನ್ನು ನಾವು ಎಷ್ಟು ಪ್ರೀತಿಸಿದರೇನೋ, ಯಾರ ಜೊತೆಗೆ ನಾವು ಬಾಳಲು ಕನಸು ಕಂಡರೇನೋ, ನಾವು ಯಾರ ಜೊತೆಯಲ್ಲಿ ಬಾಳಬೇಕು ಅನ್ನುವುದು ಈ ಜನುಮ ಜನುಮಗಳ ಬಂಧವೇ ನಿರ್ಧರಿಸುತ್ತದೆಯಲ್ಲವೇ? ಈ ಸಪ್ತಪದಿ ಯಾರ ಜೊತೆಯಲ್ಲಿ ತುಳಿಯಬೇಕು ಅದು ಸ್ವರ್ಗದಲ್ಲಿಯೇ ನಿಶ್ಚಯವಾಗಿರುವಾಗ ಅದನ್ನು ಬದಲಾಯಿಸಲು ನಾವು ಯಾರು ಅಲ್ಲವೇ ಅಂದುಕೊಳ್ಳುತ್ತಲೇ ನನ್ನ ಗಂಡನ ಉಸಿರಿಗೆ ಉಸಿರು ಬೆರೆಸಿ ಅವರ ಉಸಿರಲ್ಲಿ ಒಂದಾಗಿ ಹೋಗಿದ್ದೆ. ನಾವು ನಮ್ಮವರಿಗೆ ಸಂಪೂರ್ಣ ಪ್ರೀತಿ ಕೊಟ್ಟರೆ ಅವರಿಂದ ನಮಗೆ ಮೋಸ ಆಗುವುದಿಲ್ಲ. ಅದಲ್ಲದೆ ತಾಳಿಯ ಮಹತ್ವ ಮತ್ತು ಸಪ್ತಪದಿಯ ಮಹತ್ವ ತಿಳಿದಿರುವ ಯಾವ ಹೆಣ್ಣು ಕೂಡ ತಪ್ಪು ಹೆಜ್ಜೆ ಇಡುವುದಿಲ್ಲ. ಗಂಡ, ಅತ್ತೆ, ಮಾವಂದಿರ ಸಂಪೂರ್ಣ ಪ್ರೀತಿ ಕಾಳಜಿ ಸಿಕ್ಕರೆ ಯಾವ ಹೆಣ್ಣು ತಾನೇ ತನ್ನ ಪ್ರೇಮಕ್ಕಾಗಿ ಇವರುಗಳಿಗೆ ದ್ರೋಹ ಬಗೆಯುತ್ತಾಳೆ ಹೇಳಿ? ನಮ್ಮ ಒಂದು ತ್ಯಾಗದಿಂದಾಗಿ ಹಲವಾರು ಜನ ಖುಷಿಯಿಂದಿರುತ್ತಾರೆ ಅಂದರೆ ಅಲ್ಲಿ ತ್ಯಾಗವೇ ಒಳ್ಳೆಯದಲ್ಲವೇ? ಈ ಒಂದು ಕತೆ ನಿಮಗೆ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಕಾಮೆಂಟ್ ಮಾಡೋದನ್ನು ಮರಿಬೇಡಿ. ಹಾಗೆಯೇ ಇನ್ನೂ ಯಾರೆಲ್ಲ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ. Thanks for watching this video.